ನಮಸ್ತೆ PaviPallavi ವಿಡಿಯೋಗೆ ನಿಮಗೆಲ್ಲ.
ನಮಸ್ತೆ, PaviPallavi YouTube ಚಾನಲ್ಗೆ ಎಲ್ಲಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೋಡ್ಬೋದು, ನನ್ನ ಈಗ ಪಯಣ ಸ್ಟಾರ್ಟ್ ಆಗಿದೆ. ಬನ್ನಿ ನೀವು ಕೂಡ ನನ್ನ ಜೊತೆ. ಈಗ ನಾನಷ್ಟೇ ಮನೆಯಿಂದ ಹೊರಡ್ತಾ ಇದ್ದೇನೆ. ಇನ್ನೀಗ ನೋಡ್ಬೋದು, ಟಕ ಟಕ ಸೌಂಡ್ ಸಹ ಕೇಳಿಸ್ತಾ ಇದೆ. ನಾನು ಕೆಲವು ಕಡೆ ಎಲ್ಲ ಮ್ಯೂಟ್ ಮಾಡಿಲ್ಲ. ನನ್ನ ಮಾತಿನ ಜೊತೆಗೆ ನಿಮಗೆ ವಾಯ್ಸ್ ಕೂಡ ಕೇಳ್ತಾ ಇರಲಿ, ಹಾಗೆ ಹೋಗುವ ಎಲ್ಲ ಸೌಂಡ್ ಕೂಡ ಕೇಳ್ತಾ ಇರಲಿ ಅಂತ. ಮತ್ತು ಹೇಗಿದ್ದೀರಾ ಎಲ್ಲರೂ? ಮಾರ್ನಿಂಗ್ ಕಾಫಿ ಎಲ್ಲ ಕುಡಿದ್ರಾ? ಏನು ತಿಂದ್ರಿ? ನನಗೆ ಲೈಕ್ ಎಲ್ಲ ತುಂಬ ಕಮ್ಮಿ ಬರ್ತಾ ಉಂಟು, ಹಾಗೆ ಕಮೆಂಟ್ಸ್ ಕೂಡ ತುಂಬ ಕಮ್ಮಿ ಇದೆ. ಬನ್ನಿ, ನಾನೀಗ ಹೋಗ್ತಾ ಇದ್ದೀನಿ. ನೋಡ್ಬೋದು ನೀವು, ಮಳೆ ಎಲ್ಲ ಇದೆ ನೋಡಿ. ಇದು ಕೆಸುವಿನ ಎಲೆ, ಎಲ್ರಿಗೂ ಪರಿಚಯ ಇದೆ. ದಾರಿ ಮಧ್ಯದಲ್ಲಿ ಅದನ್ನು ಕೂಡ ತೋರಿಸ್ತೀನಿ. ಮತ್ತು ನೀವೆಲ್ಲ ಚಿಕ್ಕ ಇರುವಾಗ ಯಾರೆಲ್ಲ ಇದನ್ನೆಲ್ಲ ಟ್ರೈ ಮಾಡ್ತಿದ್ರಿ? ನಾನು ಈಗಲೂ ಟ್ರೈ ಮಾಡ್ತೀನಿ. ನಾವು ಎಷ್ಟೇ ದೊಡ್ಡವರಾದರೂ ಮಕ್ಕಳ ಥರ ಇರಬೇಕಂತೆ. ಏನು ಗೊತ್ತಾ, ಅದೊಂದು ಟಪ ಟಪ ಅಂತ ಹೊಡಿತಾ ಇರುತ್ತೆ ಅಲ್ವಾ? ನಮ್ಮ ಕಡೆ ಅದಕ್ಕೆ ಗರ್ಗ ಅಂತ ಹೇಳ್ತಾರೆ ತುಳುವಲ್ಲಿ. ನೋಡಿ, ನಾನೀಗ ನಡೀತಾ ಹೋಗ್ತಾ ಇದ್ದೀನಿ. ಅದು ನನಗೆ ದಾರಿ ಮಧ್ಯದಲ್ಲಿ ಸಿಕ್ಕಿತು. ಇನ್ನು ರೋಡಿಗೆ ಸ್ವಲ್ಪ ಉಂಟು. ನಾನು ಎಲ್ಲ ಲಾಂಗ್ ವೀಡಿಯೋ ಹಾಕ್ತಾ ಇಲ್ಲ. ಕೆಲವು ಕಡೆ ಎಲ್ಲ ಕಟ್ ಮಾಡಿದ್ದೇನೆ, ಕೆಲವು ಕಡೆ ಇದೇನೋ ಗೊತ್ತಿಲ್ಲ ನನಗೆ, ಸ್ಟ್ರಕ್ ಆಗಿಬಿಟ್ಟಿದೆ. ಪರವಾಗಿಲ್ಲ, ಆದರೆ ಸಹ ನಾನು ಮಾತಾಡ್ತಾ ಇದ್ದೀನಿ ಅಲ್ವಾ, ವಾಯ್ಸ್ ನಿಮಗೆ ಕೇಳಿಸ್ತಾ ಇರ್ಬೋದು. ನೋಡಿ, ಇನ್ನು ನಾನಿಲ್ಲಿ ರೋಡ್ ಕ್ರಾಸ್ ಮಾಡಬೇಕು. ನಮ್ಮ ರೋಡಲ್ಲೆಲ್ಲ ಈಗ ರೋಡು ಸರಿ ಇಲ್ಲದೆ ದೋಣಿ ಕೂಡ ಬಿಡ್ಬೋದು, ಅಷ್ಟೆಷ್ಟೆಲ್ಲ ನೀರು ತುಂಬಿಕೊಂಡಿದೆ ರೋಡಲ್ಲೆಲ್ಲ. ಇನ್ನೂ ಮಳೆರಾಯನಿಗೆ ಹೋಗೋಕ್ಕೆ ಮನಸ್ಸೇ ಇಲ್ಲ ಅಂತ ಹೇಳ್ಬೋದು. ಈಗ ನಾನು ಇಲ್ಲಿಂದ ಆಟೋ ಹತ್ತಿ ಹೋಗಬೇಕು. ಒಂದು ಐದು ನಿಮಿಷ ಜಾಸ್ತಿ ಉಂಟು. ಆಟೋ ಮೇಲೆ ಹೋಗಿ ಮತ್ತೆ ಬಸ್ಸಲ್ಲಿ ಹೋಗುವಂಥದ್ದು. ಯಾವಾಗಲೂ ಎಲ್ಲರೂ ವರ್ಕಿಗೆ ಹೇಗೆ ಹೋಗ್ತೀರಾ ಅಂತೆಲ್ಲ ಕೇಳ್ತಾ ಇರ್ತೀರಲ್ವ ಲೈವಲ್ಲಿ. ನೋಡಿ, ನನಗೊಂದು ಆಟೋ ಸಿಕ್ಕಿತು. ಇನ್ನು ಆಟೋ ಹತ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆಂದರೆ ನನಗೆ ಇಲ್ಲಿ ಲೋಕಲ್ ಬಸ್ ಮಾತ್ರ ಸ್ಟಾಪ್ ಇದೆ, ಎಕ್ಸ್ಪ್ರೆಸ್ ಎಲ್ಲ ನಿಲ್ಲಿಸಲ್ಲ. ಆ ಕಾರಣಕ್ಕೆ ನಾನು ದೊಡ್ಡ ಬಸ್ ಸ್ಟ್ಯಾಂಡಿಗೆ ಹೋಗಿ ಅಲ್ಲಿಂದ ಬಸ್ ಹಿಡಿದು 1.5 ಗಂಟೆ ಜರ್ನಿ ಇದೆ ನನಗೆ. ಈಗ ನಾನು ಎಲ್ಲರೂ ನೋಡ್ಬೋದು, ನಾನು ಮಂದಾರದಲ್ಲಿ ಖಾಲಿ ರೀಲ್ಸ್ ಮಾತ್ರ ಹಾಕ್ತಾ ಇದ್ದೀನಿ, ಲೈವ್ ಬರ್ತಾ ಇಲ್ಲ. ಅಂದರೆ ತುಂಬ ಬ್ಯುಸಿ ಇದ್ದೀನಿ, ಕಾಣಿಸ್ಬೋದು. ಬೆಳಿಗ್ಗೆ ಹೋದರೆ ಸಂಜೆ ತುಂಬ ಲೇಟ್ ಆಗುತ್ತೆ, ಬಂದು ಅಡುಗೆ ಎಲ್ಲ ಮಾಡುವಾಗ ಸಾಕಪ್ಪ ಸಾಕು ಅನ್ನಿಸ್ಬಿಡುತ್ತೆ. ಆ ಕಾರಣದಿಂದ ಜಸ್ಟ್ ವೀಡಿಯೋ ಮಾತ್ರ ಹಾಕ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಈಗ ಏನು ರಿಕ್ಷಾದಲ್ಲಿ ಇಳಿದು ವಾಪಸ್ ಬಸ್ಸಲ್ಲಿ ಹೋಗುವಂಥದ್ದು. ಇದು ಫುಲ್ಲು ರಿಕ್ಷಾದಲ್ಲೆಲ್ಲ ಲಾಂಗ್ ವೀಡಿಯೋ ಆಗುತ್ತೆ ಅಂತ ಕೆಲವು ಕಡೆ ಮಾತ್ರ ವೀಡಿಯೋ ಆನ್ ಮಾಡಿ ಇಟ್ಕೊಂಡಿದ್ದೆ.
ನಿಮ್ಮ ಕಡೆ ಎಲ್ಲ ಮಳೆ ಇದೆಯಾ ಹೇಳಿ ಪ್ಲೀಸ್. ಎಲ್ಲರೂ ಕೂಡ ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ನಾನು ಜಾಸ್ತಿ ಲಾಂಗ್ ವಿಡಿಯೋ ಹಾಕ್ತಾ ಇಲ್ಲ, ಸ್ವಲ್ಪನೇ ವಿಡಿಯೋ ಹಾಕ್ತಿದ್ದೀನಿ. ಅದನ್ನು ನೋಡಿ ಸಪೋರ್ಟ್ ಮಾಡಿ. ಹಾಗೆ ಆ್ಯಡೆಲ್ಲ ಯಾವುದನ್ನು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಕಮೆಂಟ್, ಲೈಕ್ ಎಲ್ಲ ಮಾಡಬೇಕು ಅಂತ ನಿಮಗೆ ನಾನು ಈ ಮೂಲಕ ಕೂಡ ಕೇಳ್ಕೊತಾ ಇದ್ದೀನಿ. ಇಲ್ಲಿ ರೋಡ್ ಕ್ರಾಸ್ ಮಾಡೋದೇ ಒಂದು ದೊಡ್ಡ ಸಾಹಸ. ವಾಪಸ್ ನಾನೀಗ ರೋಡ್ ಕ್ರಾಸ್ ಮಾಡಬೇಕಲ್ಲ, ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದೀನಿ. ರಿಕ್ಷಾದಿಂದ ಅಷ್ಟೇ ಇಳಿದೆ ಈಗ. ಇನ್ನು ಬಸ್ಸಲ್ಲಿ ನಮ್ಮ ಪಯಣ ಕಾಣಿಸ್ಬೋದು ನಿಮಗೆ. ಬೆಳಿಗ್ಗೆ ಬೆಳಿಗ್ಗೆ ಅಲ್ಲಲ್ಲಿ ಜನ ನಿಂತಿದ್ದಾರೆ. ಸ್ಕೂಲಿಗೆ ಹೋಗುವವರಾಗಿರ್ಬೋದು, ಕೆಲಸಕ್ಕೆ ಹೋಗುವವರು ಎಲ್ಲರೂ ತುಂಬ ಬ್ಯುಸಿ ಈಗ. ಇನ್ನು ಬಸ್ ಸ್ಟ್ಯಾಂಡಲ್ಲಿ ಇವತ್ತು ಜಾಸ್ತಿ ಬಸ್ ಇಲ್ಲ. ಅಂದರೆ ಜಾಸ್ತಿ ಹೊತ್ತು ಯಾವ ಬಸ್ಸು ನಿಲ್ಲಲ್ಲ, ಬರುತ್ತೆ ಬಸ್ ಫುಲ್ಲಾಗುತ್ತೆ, ಹೋಗ್ತಾ ಇರುತ್ತೆ. ನಾನೀಗ ದೊಡ್ಡ ಬಸ್ ಸ್ಟ್ಯಾಂಡಿಗೆ ಬರುವ ಕಾರಣ ನನಗೆ ಬೆಳಿಗ್ಗೆ ಒಂದು ಬಸ್ಸಲ್ಲಿ ಸೀಟ್ ಸಿಗುತ್ತೆ, ಅದೊಂದು ತುಂಬ ಖುಷಿ. ಆರಾಮ್ಸೆ ಒಂದು 1.5 ಗಂಟೆ ಜರ್ನಿ ಮಾಡ್ಬೋದು. ಒಮ್ಮೊಮ್ಮೆ ಸಿಗಲ್ಲ, ಆದರೆ ಈಗ ನಾನು ಅದೊಂದು ಟೈಮನ್ನು ಫಾಲೋ ಮಾಡಿಕೊಂಡು ಆ ಬಸ್ಸಿಗೆ ಹೋಗ್ತೀನಿ. ನೋಡಿ, ಈಗ ನಾನು ಬಸ್ಸಲ್ಲಿ ಕೂತ್ಸಾಯಿತು, ಹೋಗ್ತಾ ಇದ್ದೀನಿ. ನೋಡಿ, ನಮ್ಮ ಕಡೆ ಎಲ್ಲ ತೆಂಗು ಎಲ್ಲ ಜಾಸ್ತಿ. ಎಲ್ಲರೂ ಕೇಳ್ತಾರೆ ನಿಮ್ಮ ಕಡೆ ಏನು ಬೆಳಿತೀರಾ ಅಂತ. ಮಂಗಳೂರು ಕಡೆ ಜಾಸ್ತಿ ತೆಂಗು ಮತ್ತು ಅಡಿಕೆ ತೋಟ. ಇಲ್ಲೆಲ್ಲ ಒಳ್ಳೊಳ್ಳೆ ಸೀನರಿ ಇರುವ ಕಡೆ ಎಲ್ಲ ನಾನು ಆದಷ್ಟು ವೀಡಿಯೋ ಮಾಡಿದ್ದೀನಿ. ಯಾಕೆಂದರೆ ನನಗಿವತ್ತು ಬಸ್ಸಿನ ಸೈಡಿಗೆ ಸೀಟ್ ಸಿಕ್ಕಿತು, ಆ ಕಾರಣ ನನಗೆ ಸ್ವಲ್ಪ ವೀಡಿಯೋ ಮಾಡಲಿಕ್ಕೆಲ್ಲ ಈಸಿ ಆಯಿತು. ಇಲ್ಲಿ ಒಂದು ಕಾಲೇಜ್ ಆಗ್ತಾ ಇದೆ ಮೋಸ್ಟ್ಲಿ, ನೋಡ್ಬೋದು ಸುತ್ತ ಕಾಲೇಜ್ ಆಗುತ್ತೆ. ಆದರೆ ಸಹ ಎಲ್ಲ ತೆಂಗಿನ ಮರ ಎಲ್ಲ ಅವರು ತೆಗಿಲಿಲ್ಲ. ಆ ಕಡೆ ಗದ್ದೆ ಇದೆ. ಇಲ್ಲೆಲ್ಲ ಇನ್ನು ಫುಲ್ಲು ಕೆಲಸ ಎಲ್ಲ ಯಾವಾಗ ಆಗುತ್ತೋ ಗೊತ್ತಿಲ್ಲ. ನಮ್ಮ ಕಡೆ ರೋಡಿನ ಕೆಲಸ ಅಂತೂ ಇನ್ನೂ ಆಗ್ತಾನೇ ಇದೆ. ಈ ಕಡೆ ಮಳೆ ಬರ್ತಾನೇ ಇದೆ. ಎಲ್ಲ ಗದ್ದೆ ಎಲ್ಲ ಕೆಸರುಮಯ ಆ ಥರ ಆಗಿದೆ. ರೋಡಲ್ಲಿ ಕೂಡ ಹಾಗೆ ತುಂಬ ಕೆಸರಿದೆ. ಮೋಸ್ಟ್ಲಿ ಇದರ ಬೆನ್ನಿಗೆ ಇನ್ನೊಂದು ವಿಡಿಯೋ ಬರುತ್ತೆ, ಅದರಲ್ಲಿ ನೀವು ನೋಡ್ಬೋದು. ನಾನು ಮಂಗಳೂರಲ್ಲಿ ನಡೆದು ಹೋಗುವಂಥ ಒಂದು ವಿಡಿಯೋ ಹಾಕಿದ್ದೀನಿ. ವಿಡಿಯೋ ಹಾಕಿದ್ದೀನಿ ಅಲ್ಲ, ಸಾರಿ, ವಿಡಿಯೋ ಮಾಡಿದ್ದೀನಿ. ಅದಿನ್ನು ನೆಕ್ಸ್ಟ್ ವಿಡಿಯೋ ಖಂಡಿತ ಬರುತ್ತೆ. ಫ್ರೀ ಇರುವಾಗೆಲ್ಲ ಸ್ವಲ್ಪನೇ ಎಡಿಟ್ ಮಾಡ್ತಾ ಇದ್ದೀನಿ, ಜಾಸ್ತಿ ವಿಡಿಯೋ ಮಾಡಲಿಕ್ಕೂ ಟೈಮ್ ಇಲ್ಲ. ಇಲ್ಲಿ ಮೀನು ಮಾರ್ತಾ ಇದ್ದಾರೆ ನೋಡಿ. ಮಂಗಳೂರು ಹತ್ತಿರ ಹತ್ತಿರ ಆಗಿದೆ ಈಗ. ಒಂದು ಕಾಲು ಗಂಟೆ ಜರ್ನಿ ಆಯಿತು ನನಗೆ. ಇನ್ನೂ ಸ್ವಲ್ಪ ಹೊತ್ತಲ್ಲಿ ಇಳಿಯುವಂಥದ್ದು. ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಹಾಗೆ ಮರಗಳು, ಮೀನು ಮಾರುವವರು, ತರಕಾರಿ ಎಲ್ಲ ಇದೆ. ದೊಡ್ಡ ಸಿಟಿಗೆ ಇನ್ನೂ ನಾನು ಎಂಟ್ರಿ ಆಗಲಿಲ್ಲ. ಇನ್ನು ಸ್ವಲ್ಪ ಮುಂಚೆನೇ ನಾನು ಎದ್ದೇಳಬೇಕಾಗ್ತದೆ, ಯಾಕೆಂದರೆ ಹತ್ತಿರ ಹತ್ತಿರ ಬರುವಾಗಲೇ ರಶ್ ಇರುತ್ತೆ ಅಲ್ವ ಬಸ್ಸಲ್ಲಿ, ಆ ಕಾರಣಕ್ಕೆ.
ನನ್ನ ವಿಡಿಯೋ ಹೇಗೆ ಆಗ್ತದೆ ಅಂತೆಲ್ಲ ಹೇಳಿ. ಹಾಗೆ ನನಗೆ ಇನ್ನೂ ಕೂಡ ನಿಮ್ಮ ಸಪೋರ್ಟ್ ತುಂಬಾ ಬೇಕು. ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಎರಡು ಚಾನಲ್ಗೆ ಕೂಡ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲೆಲ್ಲ ನಾನು ಮೋಸ್ಟ್ಲಿ ಮ್ಯೂಟ್ ಮಾಡಿದ್ದೀನಿ. ಅಂದರೆ ತುಂಬಾ ಗಾಡಿ ಹಾರ್ನೆಲ್ಲ ಜಾಸ್ತಿ ಕೇಳಿಸ್ತಾ ಇರುತ್ತೆ ಅಲ್ವಾ, ಆ ಕಡೆ ಎಲ್ಲ ಮ್ಯೂಟ್ ಮಾಡಿದ್ದೀನಿ. ಕೆಲವು ಕಡೆ ಎಲ್ಲ ಮ್ಯೂಟ್ ಮಾಡಿಲ್ಲ ನಾನು. ಇನ್ನು ಸ್ವಲ್ಪ ಹೊತ್ತಲ್ಲಿ ನಾನು ಇಳಿಯುವ ಸ್ಥಳ ಕೂಡ ಬರುತ್ತೆ. ಇನ್ನು ಮೊಬೈಲೆಲ್ಲ ಬ್ಯಾಗಲ್ಲಿ ಇಟ್ಕೊಂಡು ಜೋಪಾನವಾಗಿ ಕೆಳಗೆ ಇಳಿಬೇಕು. ನೋಡಿ, ಎಷ್ಟು ದೊಡ್ಡ ಒಂದು ಮಹಡಿಯ ಕಟ್ಟಡ ಆಗ್ತಾ ಇದೆ. ಇದು ಫುಲ್ ಕೆಲಸ ಇನ್ನೂ ಆಗಲಿಲ್ಲ. Thank you so much. Bye bye.